ಬಂಧುಗಳೇ, ನಾವೀಗ ನಮ್ಮನ್ನು ಆನೆಗಳು ಈ ಕಡೆ ಎಡಬಲಕ್ಕೆ ದೊಡ್ಡ ದೊಡ್ಡ ಆನೆಗಳ ಒಂದು ಮೂರ್ತಿಗಳು ಇರುವುದು ನಮಗೆ ಕಾಣಸಿಗುತ್ತದೆ. ಈ ದೊಡ್ಡ ದೊಡ್ಡ ಆನೆಗಳು ನಮ್ಮನ್ನು ಸ್ವಾಗತಿಸಿಕೊಂಡರು. ಈಗ ನಾವು 10 ರೂಪಾಯಿ ಟಿಕೆಟ್, ಒಂದು ಕರ್ನಾಟಕ ಸರ್ಕಾರದ ಫಾರೆಸ್ಟ್ ಇಲಾಖೆಗೆ 10 ರೂಪಾಯಿ ಟಿಕೆಟ್ ತೆಗೆದು ನಾವು ಈಗ ಒಳಗೆ ಗಾರ್ಡನ್ ಒಳಗೆ ಹೋಗ್ತಾ ಇದ್ದೀವಿ. ಈ ಗಾರ್ಡನ್ ಭಾರಿ ಸುಂದರವಾದಂಥ ಒಂದು ಗಾರ್ಡನ್ ಇದೆ. ಇದು ಎಲ್ಲಿದೆಯಪ್ಪ ಅಂತ ಹೇಳಿ ನಾವು ವಿಚಾರ ಮಾಡಿದಾಗ ಸಾಕಷ್ಟು ಜನರು ಇಲ್ಲಿ ದಿನನಿತ್ಯ ಪ್ರವಾಸಿಗರು ಮತ್ತು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಈ ಒಂದು ಗಾರ್ಡನ್, ಫಾರೆಸ್ಟ್ ಗಾರ್ಡನ್, ಕರ್ನಾಟಕ ಸರ್ಕಾರ ನಿರ್ಮಿಸಿದಂಥ ಫಾರೆಸ್ಟ್ ಗಾರ್ಡನ್ ಇರುವುದು. ಇಲ್ಲಿ ಫಾರೆಸ್ಟ್ ಗಾರ್ಡನ್ನಲ್ಲಿ ಸಾಕಷ್ಟು ವೈವಿಧ್ಯತೆಗಳಿಂದ ಕೂಡಿದಂಥ ಮೂರ್ತಿಗಳು, ಒಂದು ಒಂದು ವಿಶೇಷವಾದ ಸಿಮೆಂಟ್ ಅಥವಾ ಮಣ್ಣುಗಳಿಂದ ತಯಾರಿಸಿದ ಮಣ್ಣಿನ ಮೂರ್ತಿಗಳು ನಮಗೆ ಕಾಣಸಿಗುತ್ತವೆ. ಕೆಲವು ಸಮಯದ ನಡೆದುಕೊಂಡು ಹೋದಾಗ ಸಿಗುತ್ತವೆ ಅವು. ದೂರ ಗೇಟ್ದಿಂದ ನಮ್ಮನ್ನು ದೂರ ದೂರ ಸಾಗಿ ಗೇಟ್ದ ಒಂದು ದಾಟಿ ಬಹಳಷ್ಟು ಒಂದು ಅರ್ಧ ಕಿಲೋಮೀಟರ್ ದಾಟಿ ಹೋದಾಗ ಈ ಮೂರ್ತಿಗಳು ನಮಗೆ ಕಾಣಸಿಗುತ್ತವೆ. ಈ ಮೂರ್ತಿಗಳು ಸ್ವಲ್ಪ ಸುಂದರವಾಗಿ ಕಾಣುತ್ತವೆ, ನಮ್ಮನ್ನು ಆಕರ್ಷಿಸುತ್ತವೆ. ಈ ಮೂರ್ತಿಗಳು ಹಳ್ಳಿಗರ ಒಂದು ಆ ಒಂದು ಕಾಲವನ್ನು ನಮಗೆ ನೆನಪಿಸಿಕೊಡುತ್ತದೆ. ಅದನ್ನು ಮುಂದೆ ನಾನು ಸವಿಸ್ತಾರವಾಗಿ ಹೇಳುತ್ತೇನೆ. ಆದರೆ ನಾವು ಈಗ ಎಲ್ಲಿ ಬಂದಿರುವುದು ಅನ್ನುವುದು ಸ್ವಲ್ಪ ಹೇಳ್ತಾ ಇದ್ದೇನೆ. ಈ ಸ್ಥಳ ಎಲ್ಲಿದೆಪ್ಪ, ಈ ಲೊಕೇಶನ್ ಎಲ್ಲಿದೆ ಅನ್ನೋದು ಹೇಳ್ತಾ ಇದ್ದೇನೆ. ಬಂಧುಗಳೇ, ಇದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿರುವ ಜಮಖಂಡಿಯಲ್ಲಿಯೇ ಇರುವ ಬಸವೇಶ್ವರ ಸರ್ಕಲ್ದಿಂದ, ನಾವು ಜಮಖಂಡಿಯ ಬಸವೇಶ್ವರ ಸರ್ಕಲ್ದಿಂದ ಬರೀ ಕೇವಲ 1 ಕಿಲೋಮೀಟ್ರ್ ಅಥವಾ 1.5 ಕಿಲೋಮೀಟ್ರ್ ನಾವು ಮುಧೋಳ್ ರೋಡ್ಗೆ ಬಂದರೆ ಇದು ಜಮಖಂಡಿಯಲ್ಲಿರುವ ಫಾರೆಸ್ಟ್ ಸರ್ಕಾರ, ಕರ್ನಾಟಕ ಗೌರ್ಮೆಂಟ ಅರಣ್ಯ ಇಲಾಖೆಯವರು ನಿರ್ಮಿಸಿದ ಕೆರೆಕಟ್ಟೆ ಅಂತಕ್ಕಂಥ ಒಂದು ಸ್ಥಳ ಇದೆ. ಅದು ಮುಧೋಳ್ ರೋಡ್ಗೆ ಜಮಖಂಡಿಯಿಂದ ಕೇವಲ ಜಮಖಂಡಿ ಬಸವೇಶ್ವರ ಸರ್ಕಲ್ದಿಂದ ಕೇವಲ 1.5 ಕಿಲೋಮೀಟ್ರ್ ಸಾಗಿದರೆ ಸಾಕು, ಅದು ಈ ಜಮಖಂಡಿಯ ಕೆರೆಕಟ್ಟೆ ಅಂತಕ್ಕಂಥ ಒಂದು ತುಂಬ ಕಣ್ಣಿಗೆ ಕಾಣುವ ಸ್ವರ್ಗದಂತೆ ಕಾಣುವ ಭಾರಿ ಅಂದರೆ ಪರಿಸರ ಪ್ರೇಮಿಗಳಿಗೆ ತುಂಬ ಖುಷಿ ಕೊಡುವ ಒಂದು ತಾಣ ಇದು. ಈ ತಾಣ ನೋಡಲು ಭಾರೀ ಸಂತೋಷ, ಭಾರಿ ಖುಷಿ ಅನಿಸುತ್ತದೆ ಇದು ನೋಡಲು. ಅದಕ್ಕಾಗಿ ಇಲ್ಲಿ ದಿನನಿತ್ಯ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಮತ್ತು ಅವರ ತಂದೆ ತಾಯಿಗಳು ಅವರನ್ನು ಕರೆದುಕೊಂಡು ಬರುವ ಒಂದು ದೃಶ್ಯಗಳನ್ನು ನಾವು ನೋಡ್ಬೋದು. ಹಾಗೆ ದಿನನಿತ್ಯ ಇಲ್ಲಿ ನೋಡುಗರು, ಪ್ರವಾಸಿಗರು, ಸುತ್ತಮುತ್ತಲಿನ ಊರುಗಳಿಂದ ಪ್ರವಾಸಿಗರು ಕೂಡ ಇಲ್ಲಿ ಬರ್ತಾರೆ. ಇದು ಸುಂದರವಾದ ಗಿಡ ಮರಗಳಿಂದ ಕೂಡಿದ ಒಂದು ತಾಣವಾಗಿದೆ. ಆ ಒಂದು ತಾಣವನ್ನು ನೋಡಲು ಎರಡು ಕಣ್ಣು ಸಾಲದು. ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ನೋಡಿ, ಈಗ ಕಾಣಸಿಗೋದು ಮುಳ್ಳಿನ ಗಿಡ. ಮೈತುಂಬ ಈ ಗಿಡಕ್ಕೆ ಮುಳ್ಳುಗಳೇ ಇರೋದರಿಂದ ನಮ್ಮನ್ನು ಮುಳ್ಳಿನ ಗಿಡ ಒಂದು ಮೂರ್ನಾಲ್ಕು ಗಿಡ ಅಲ್ಲೇ ಪಕ್ಕದಲ್ಲೇ ಇರುವ ಮುಳ್ಳಿನ ಗಿಡ ಇದೆ. ಈ ಮುಳ್ಳು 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 ತುಂಬಿದೆ ಮೈ ತುಂಬ ಎಲ್ಲ. ರೆಂಬೆ ತಂಬೆಗಳು ಕೂಡ ಮುಳ್ಳುಗಳಿಂದ ತುಂಬಿದೆ. ಇದೊಂದು ವಿಶೇಷವಾದ ಮರ ನಮಗೆ ಅನಿಸಿತು ನೋಡಿದಾಗ. ಹಾಗೆ ನಾವು ಮುಂದೆ ಮುಂದೆ ಸಾಗಿದಾಗ ವಿಶಾಲವಾದ ಮರಗಳು ಕಂಡು ಬರ್ತಾ ಇದ್ದವು. ಆ ವಿಶಾಲವಾದ ಮರಗಳು ನಮ್ಮನ್ನು ಆಕರ್ಷಿಸುತ್ತಿದ್ದವು. ಅದಕ್ಕೆ ಒಂದು ವಿಶಾಲವಾದ ಮರಗಳಿಗೆ ವಿಶೇಷವಾದ ಒಂದು ಪೂಜ್ಯರ ಹೆಸರನ್ನು ಕೂಡ ಆ ಗಿಡಕ್ಕೆ ಇಟ್ಟಿದ್ದು ನಮಗೆ ಕಂಡು ಬಂತು. ಅಲ್ಲಿ ಆ ಫಲಕ ಆ ಗಿಡಕ್ಕೆ ನೇತಾಡಿಸಿದ್ದರು, ಅಂಟಿಸಿದ್ದರು. ಅಂದರೆ ನಮ್ಮ ಬಸವ ಮರ ಅಂಥೇಳಿ ಅದಕ್ಕೆ ಒಂದು ಒಳ್ಳೆಯ ನಮ್ಮ ಅಣ್ಣ ಬಸವಣ್ಣನವರ, ಜಗಜ್ಯೋತಿ ಬಸವಣ್ಣನವರ ಹೆಸರನ್ನು ಕೂಡ ಆ ಮರಕ್ಕೆ ಇಟ್ಟು ಅದಕ್ಕೆ ಫಲಕ ಒಂದು ಅಂಟಿಸಿದ್ದರು. ಅದು ನಮಗೆ ತುಂಬ ಸಂತೋಷ, ಸಮಾಧಾನ, ಶಾಂತಿ, ಖುಷಿಯನ್ನು ಕೊಟ್ಟಿತು. ಬಂದದ್ದಕ್ಕೆ ಅಣ್ಣ ಬಸವಣ್ಣನವರು ಬಸವ ಮರ ಅಂಥೇಳಿ ಇಟ್ಟಾರಲ್ಲಪ್ಪ, ಖುಷಿ ಅನ್ನಿಸ್ತಲ್ಲಪ್ಪ ನಮ್ಗೆ ಅಂಥೇಳಿ ಆ ಮರಕ್ಕೆ ಒಂದು ಸಲ ಆ ಅಣ್ಣನ ಜಗಜ್ಯೋತಿ ಬಸವಣ್ಣನವರು ನೆನಪಿಸಿಕೊಂಡು ಆ ಮರಕ್ಕೆ ಒಂದು ಸಲ ನಾವು ಕೈ ಜೋಡಿಸಿ ನಮಸ್ಕರಿಸಿದೆವು. ಹಾಗೆ ಮುಂದೆ ನಾವು ಸಾಗ್ತಾ ಇದ್ದೆವು, ಸಾಗಿದೆವು. ಮರ ಗಿಡಗಳಂತೂ ಹೂವು ಮರಗಳು ನಮಗೆ ಕಾಣಿಸ್ತಾ ಇದ್ದವು ಆ ಗಾರ್ಡನ್ದಲ್ಲಿ. ಒಂದು ಗಾರ್ಡನ್ದಲ್ಲಿ ಎಷ್ಟೊಂದು ಫಲ ಪುಷ್ಪಗಳ ಒಂದು ಮರಗಳು ನಮಗೆ ಕಾಣಿಸ್ತಾ ಇದ್ದವು. ಅವುಗಳೆಲ್ಲ ನೀರು ಬಿಡುವ ಒಂದು ವ್ಯವಸ್ಥೆ. ಅಲ್ಲೇ ಪಕ್ಕದಲ್ಲಿ ದೊಡ್ಡದಾದಂಥ ಒಂದು ಕೆರೆ ಕಟ್ಟೆ ನಿರ್ಮಿಸಿದ್ದಾರೆ. ನಮ್ಮ ಘನವೆತ್ತ ಸರ್ಕಾರ, ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯವರು ಒಂದು ಕೆರೆಕಟ್ಟೆ ನಿರ್ಮಿಸಿ ಅದಕ್ಕೆ ನೀರುಗಳನ್ನು, ಗಿಡ ಮರಗಳಿಗೆ ನೀರು ಉಣಿಸಲು ಅದಕ್ಕೆ ಡ್ರಿಪ್ ಪೈಪ್ಲೈನ್ ಮೂಲಕ, ಡ್ರಿಪ್ಗಳ ಮೂಲಕ ಒಂದು ವ್ಯವಸ್ಥೆಯನ್ನು ಮಾಡಿದ್ದು ಕೂಡ ನಮಗೆ ಕಂಡು ಬಂತು. ಮುಂದೆ ಈ ತಪ್ಪಲು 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 ಥರ ಕಾಣ್ತಾ ಇರುವ ಮರ ಅಂದರೆ ಬಿದಿರು ಥರ, ಬಿದಿರನೇ ಇರಬಹುದು, ಅದು ಬಿದಿರು ಗಿಡದಂತೆ ಕಾಣಿಸ್ತಾ ಇದ್ದವು. ಭಾರಿ ಸುಂದರವಾದ ತಪ್ಪಲುಗಳಿಂದ ಕೂಡಿದ ಒಂದು ಚಿಕ್ಕ ಚಿಕ್ಕ ಮರಗಳಾಗಿ ನಮಗೆ ತೋರ್ಪಡಿಸ್ತಾ ಇದ್ದೆವು. ಮುಂದೆ ಹಾಗೆ ನಾವು ಈ ಕಟ್ಟೆಗಳನ್ನು ಇಳಿದು ಮುಂದೆ ಸ್ವಲ್ಪ ಅತಿ ದೊಡ್ಡ ದೊಡ್ಡ ಗಿಡಗಳು ನಮಗೆ ಕಾಣಿಸ್ತಾ ಇರುವ ಒಂದು ತಾಣವು ನಮಗೆ ಮುಂದೆ ಕಾಣಿಸ್ತಾ ಇತ್ತು. ಹಾಗೆ ನಾವು ನಡೆದುಕೊಂಡು ಸಾಗ್ತಾ ಇದ್ದೆವು. ಇನ್ನೂ ಸಾಕಷ್ಟು ಇಲ್ಲಿ ಪ್ರವಾಸಿಗರನ್ನು ನಾವು ಭೇಟಿಯಾದಾಗ ನಮಗೆ ಹೇಳಿದರು, ಇಲ್ಲಿ ಮುಂದೆ ಸುಂದರವಾದ ತಾಣ ಇನ್ನೂ ಈ ಕೆರೆಕಟ್ಟೆ ಕೆರೆಯನ್ನು ದಾಟಿ ನೀವು ಸಾಗಿದರೆ ನಿಮಗೆ ಸಿಗುತ್ತವೆ. ಅಲ್ಲಿ ಹಿಂದಿನ ಪುರಾತನ ಒಂದು 50 ವರ್ಷ ಅಥವಾ 60 ವರ್ಷದ ಹಿಂದೆ ನಮ್ಮ ಹಳ್ಳಿಗರು ಹೇಗೆ ತಮ್ಮ ಜನಪದಿಗರು ಹೇಗೆ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದರು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಮಗೆ ಭೇಟಿಯಾದ ಫೋಟೋಗ್ರಾಫರ್ ಅವರು ಕೂಡ ಹೇಳಿದರು. ಆ ಒಂದು ಹೇಳಿದ ನಾವು ಮುಂದೆ ಹಾಗೆ ಸಾಗಿದೆವು. ಸಾಗಿದ ನಂತರ ನಮಗೆ ಅಲ್ಲೇ ಮುಂದೆ ಮತ್ತೆ ಒಂದು ಗೇಟ್ ಬಂತು. ಆ ಗೇಟ್ದ ಹತ್ತಿರ ನಾವು ಹೋಗಿದಾಗ, ಇಲ್ಲ ನಿಮಗೆ ಇನ್ನೂ 60 ವರ್ಷಗಳ ಹಿಂದಿನ ಒಂದು ಜನಪದಿಗರು ಹಳ್ಳಿಗರು ಯಾವ ರೀತಿ ಬದುಕುತ್ತಿದ್ದರು, ಅವರ ಬದುಕು ಹೇಗಿತ್ತು, ಅವರ ಒಂದು ವಿಚಾರ ಧಾರೆಗಳು ಹೇಗಿದ್ದವು ಅನ್ನುವುದು ನಿಮಗೆ ತಿಳಿದುಕೊಳ್ಳಬೇಕಾದರೆ ನೀವು ಈ ಕೆರೆಯನ್ನು ದಾಟಿ ಮುಂದೆ ಸಾಗಿ ಅಲ್ಲೊಂದು ಗೇಟ್ ಬರುತ್ತದೆ ಒಳಗಡೆ. ಆ ಗೇಟ್ನಲ್ಲಿ ಅಲ್ಲಿ ಫಾರೆಸ್ಟ್ ಒಂದು ಅರಣ್ಯ ಇಲಾಖೆಯವರು ನಿರ್ಮಿಸಿದ ಗೇಟ್ದಲ್ಲಿ ಅಲ್ಲಿ ಟಿಕೆಟ್ ತೆಗೆದು ಹೋಗುವ ಒಂದು ವ್ಯವಸ್ಥೆ ಇತ್ತು. ಅಲ್ಲಿ ಒಬ್ಬ ಮನುಷ್ಯನಿಗೆ 20 ರೂಪಾಯಿ ಮತ್ತು ಚಿಕ್ಕ ಮಕ್ಕಳಿಗಾದರೆ, ಶಾಲಾ ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗಾದರೆ ಅಂದರೆ 14 ವರ್ಷದ ಕೆಳಗಡೆ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ 10 ರೂಪಾಯಿ ಟಿಕೆಟ್ ತೆಗೆದು ಹೋಗುವ ಒಂದು ವ್ಯವಸ್ಥೆ. ಹಾಗೆ ನಾವು ಮುಂದೆ ಸಾಗಿ ಸಾಗಿ ಈ ಕೆರೆಯನ್ನು ನೋಡಿದೆವು. ಕೆರೆ ಕಟ್ಟೆ ಅಂತೇಳಿ ಇದಕ್ಕೆ ಈ ಸ್ಥಳದ ಒಂದು ಹೆಸರು. ಈ ಸ್ಥಳಕ್ಕೆ ಕೆರೆಕಟ್ಟೆ ಅಂತೇಳಿ ಅಂತಾರೆ. ಯಾಕಂದರೆ ಈ ಕೆರೆಯನ್ನು ಕಟ್ಟೆಗಳಿಂದ ಕಟ್ಟಿ ನಿರ್ಮಿಸಿದಂತೆ ಇರುವುದರಿಂದ ಇದಕ್ಕೆ ಕೆರೆಕಟ್ಟೆ ಅಂದಿರ್ಬೋದು. ಕೆರೆಕಟ್ಟೆ ಅಂತಕ್ಕಂಥ ಒಂದು ಪ್ಲೇಸ್ ಇದು, ಲೊಕೇಶನ್ ಅಂದರೆ ಜಮಖಂಡಿಯಿಂದ ಕೇವಲ ಮುಧೋಳ್ ರೋಡಿಗೆ, ಜಮಖಂಡಿಯ ಜಗಜ್ಯೋತಿ ಶ್ರೀ ಬಸವೇಶ್ವರ ಸರ್ಕಲ್ದಿಂದ ಕೇವಲ 1.5 ಕಿಲೋಮೀಟ್ರ್ ಮುಧೋಳ್ ರೋಡ್ಗೆ ಬಂದರೆ ಸಾಕು, ಈ ಒಂದು ಕೆರೆಕಟ್ಟೆ ಅಂತಕ್ಕಂಥ ತಾಣ ಒಂದು ಸ್ಥಳ ನಮಗೆ ಸಿಗುತ್ತದೆ. ಅಲ್ಲಿ ಪೈಲ ನಾವು 10 ರೂಪಾಯಿ ಟಿಕೆಟ್ ತೆಗೆದುಕೊಂಡು ಒಳಗೆ ಹೋದೆವು.
10 ರೂಪಾಯಿ ಪ್ರವೇಶ ಫೀ ಪಡೆದು ಅದು ಸರ್ಕಾರ ಇದು ಅತಿ ಚಿಕ್ಕ ಒಂದು ಕಡಿಮೆ ರೇಟ್ದಲ್ಲಿ ಇಟ್ಟಿದೆ. ಯಾಕಂದರೆ ದಿನನಿತ್ಯ ಇಲ್ಲಿ ಬರುವ ಒಂದು ಪ್ರವಾಸಿಗರು ಸ್ವಲ್ಪ ಗಲೀಜು ಅಥವಾ ಸ್ವಚ್ಛ ಪ್ಲಾಸ್ಟಿಕ್ ಗ್ಲೀಸ್ಟಿಕ್ ಎಲ್ಲ ಒಗಿತಾರಲ್ಲ, ಅದನ್ನೆಲ್ಲ ಸ್ವಚ್ಛ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥೆ ಮಾಡೋದಕ್ಕಾಗಿ ಅಥವಾ ಈ ಗಿಡ ಮರಗಳಿಗೆ ನೀರು ಹಾಯಿಸಲು, ಗಿಡ ಮರಗಳನ್ನು ಫಲಪುಷ್ಪಗಳನ್ನು ಬೆಳೆಸಲು ಸಾಕಷ್ಟು ಅವರು ಖರ್ಚು ವೆಚ್ಚಗಳು ಇರುವುದರಿಂದ ಸ್ವಲ್ಪವಾದರೂ ಈ ಒಂದು ಕೆಲಸಕ್ಕೆ ಉಪಯೋಗವಾಗಲಿ ಅಂತ ಹೇಳಿ ಕಡಿಮೆ ರೇಟದಲ್ಲಿ ನಮಗೆ ಪ್ರವೇಶವನ್ನು ದೊರಕಿಸಿಕೊಡುತ್ತಾರೆ. ಹಾಗೆ ಪ್ರವೇಶಿಸಿದಾಗ ಇಲ್ಲಿ ನಾವು ಮತ್ತೊಂದು ಗೇಟ್ ಬಂತು. ಈ ಗೇಟನ್ನು ದಾಟಿ ಇಲ್ಲಿ ಮೂರ್ತಿಗಳನ್ನು 50 ವರ್ಷ 60 ವರ್ಷಗಳ ಹಿಂದೆ ನಮ್ಮ ಹಳ್ಳಿಗರು ಹೇಗೆ ಇದ್ದರು ಅನ್ನೋದನ್ನು ತೋರಿಸುವಂಥ ಮೂರ್ತಿಗಳನ್ನು ನಾವು ನೋಡಲು ಈಗ ಸದ್ಯ ಬಂದಿದ್ದೇವೆ. ಇಲ್ಲಿ ಮತ್ತೆ 20 ರೂಪಾಯಿ ಪ್ರವೇಶ ಫೀ ಟಿಕೆಟ್ ತೆಗೆದು ನಾವೀಗ ಒಳಗಡೆ ಬಂದಿರುತ್ತೇವೆ. ಈ ಮೂರ್ತಿಗಳಿಗೆ ಅಲ್ಲಿ ಊರಿನ ಗೌಡರು ಯಾವ ಥರ ಆಗಿನ ಸಮಯದಲ್ಲಿ ಪಂಚಾಯಿತಿಗಳನ್ನು ನಡೆಸ್ತಾ ಇದ್ದರು, ನ್ಯಾಯವನ್ನು ಬಗೆಹರಿಸ್ತಾ ಇದ್ದರು, ಅವರಿಗೆ ಗೌಡರಿಗೆ ನಾವು ನಮಸ್ಕಾರ ಮಾಡಿದೆವು. ಮತ್ತು ಗೌಡರ ಪಕ್ಕದಲ್ಲಿ ಹಳಬರು ಇರಲೇಬೇಕಲ್ಲ, ಹಳಬರು ಗೌಡರು ಒಟ್ಟಿಗೆ ಕೂತು ಪಂಚಾಯಿತಿ ಮಾಡುವ ಒಂದು ದೃಶ್ಯವನ್ನು ನಾವು ಕಾಣಿದೆವು. ಆ ಹಳಬರು ಮತ್ತು ಗೌಡರಿಗೆ ನಾವು ನಮಸ್ಕಾರಗಳನ್ನು ಸಲ್ಲಿಸಿ, ಅಂದರೆ ಮೂರ್ತಿಗಳು ಹಳಬರು ಗೌಡರು ಅಂದರೆ ಅದು ಮೂರ್ತಿಯ ಒಂದು ಮೂರ್ತಿಗಳಿಗೆ ನಾವು ನಮಸ್ಕಾರಗಳು ಮಾಡಿದೆವು. ಹಳಬರು ಗೌಡರಂತೆ ಅವರು ನಮಗೆ ಕಾಣ್ತಾ ಇದ್ದರು, ಪಂಚಾಯಿತಿ ಚಾವಡಿಯಲ್ಲಿ ಕುಳಿತಿದ್ದರು. ಮುಂದೆ ಹಂಗೆ ಸಾಗ್ತಾ ಸಾಗ್ತಾ ಎತ್ತುಗಳನ್ನು ಕೂಡ ನೋಡಿದೆವು. ರೈತರು ಆಗಿನ ಕಾಲದ ರೈತರು ತಮ್ಮ ಎತ್ತುಗಳು ಬಂಡೆ ಚಕ್ಕಡಿ ಬಂಡೆ ಅಂತೀವಲ್ಲ, ಚಕ್ಕಡಿ ಬಂಡೆಯನ್ನು ಹೇಗೆ ನಾವು ಎತ್ತುಗಳು ಹುಡ್ಕೊಂಡು ಹೋಗ್ತಾಯಿದ್ರು ಅನ್ನೋದನ್ನು ನಮಗೆ ಕಾಣಿಸ್ತಾ ಇತ್ತು. ಅಂದರೆ ಈಗ ಎಲ್ಲ ಹಳ್ಳಿಗಳಲ್ಲಿ ಚಕ್ಕಡಿ ಎತ್ತುಗಳು ಬಂಡೆಗಳು ಮಾಯವಾಗ್ತಾ ಇದ್ದಾವೆ. ಯಾಕಂದರೆ ಈಗೆಲ್ಲ ಟ್ಯಾಕ್ಟ್ರುಗಳ ಮೂಲಕ ಮಷಿನರಿಗಳ ಮೂಲಕ ಕೆಲಸ ಮಾಡೋದರಿಂದ ಆ ಒಂದು ಎತ್ತುಗಳು ಬಂಡೆಗಳು ಚಕ್ಕಡಿ ಬಂಡೆಗಳು ಮಾಯವಾಗ್ತಾ ಇವೆ. ಅವು ಕಡಿಮೆಯಾಗಿ ಈಗ ಎಲ್ಲ ಟ್ಯಾಕ್ಟ್ರುಗಳ ಮೂಲಕ ಕೆಲಸ ಮಾಡ್ತಾರೆ. ಇಲ್ಲೇ ನೋಡು, ಮತ್ತೆ ನಾವು ಬಂದೆವು. ಈಗ ಇಲ್ಲಿ ಬಾವಿ ನೀರು ಸೇದುವ ನೀರು ಹೇಗೆ ಹಳ್ಳಿಗಳಲ್ಲಿ ಬಾವಿಗಳು ಕೆರೆ ಇದು ಸೇದು ಬಾವಿಗಳು ಇರ್ತಿದ್ದಿಲ್ಲ, ಆ ಸೇದು ಬಾವಿ ನಿರ್ಮಿಸಿದ್ದಾರೆ. ಎಲ್ಲರೂ ಹೆಣ್ಣು ಮಕ್ಕಳು ತಾಯಂದಿರು ಹೇಗೆ ನೀರನ್ನು ಸೇದಿ ತಮ್ಮ ಮನೆಗಳಿಗೆ ಒಯ್ದು ನೀರು ಸಂಗ್ರಹಿಸಿ ಜೀವನ ಸಾಗಿಸುತ್ತಿದ್ದರು ಅನ್ನುವುದು ನಮಗೆ ಕಾಣ್ತಾ ಇದೆ. ಈಗ ಆ ಕೊಡ ಹೊತ್ತ ಮಹಿಳೆ, ಆ ತಾಯಿ ನೀರನ್ನು ಒಯ್ಯುತ್ತಿರುವ ದೃಶ್ಯ ಕಾಣ್ತು. ಈಗ ತಮ್ಮ ಒಂದು ಈ ಪ್ರಾಣಿಗಳ ಮೂಲಕ, ಅಂದರೆ ಎಮ್ಮೆ ಕೋಣಗಳ ಮೇಲೆ ನೀರನ್ನು ಹಾಕಿಕೊಂಡು ನೀರನ್ನು ಮನೆಗೆ ಸಾಗಿಸಿಕೊಳ್ಳುತ್ತಿದ್ದರು. ಹಾಗೆ ಎರಡು ಭುಜ ಮೇಲೆ ಎರಡು ಕೊಡಗಳನ್ನು ಹೊತ್ತುಕೊಂಡು ಆಗಿನ ಹಿಂದಿನ ಹಳ್ಳಿಗರು ಹೇಗೆ ನೀರನ್ನು ಹೊತ್ತು ಒಯ್ತಾ ಇದ್ದರು ಅನ್ನೋದು ನಮಗೆ ಕಾಣಿಸ್ತು. ಈಗ ಎಮ್ಮೆಯ ಮೇಲೆ ಆ ಕಡೆ ಮೂರು ಕೊಡ, ಈ ಕಡೆ ಮೂರು ಕೊಡ, ಒಂದು ಸಲ ಒಂದೇ ಪೆಟ್ಟಿಗೆನೇ ಆರು ಕೊಡಗಳ ನೀರು ಒಯ್ಯುವ ಒಂದು ಕೋಣ ಅಥವಾ ಎಮ್ಮೆಯ ಮೇಲೆ ನೀರನ್ನು ಸಾಗಿಸುವುದು ನಮಗೆ ಸೇದು ಬಾವಿಯಿಂದ ಒಯ್ಯುವುದು ನಮಗೆ ಕಾಣಸಿಗುತ್ತದೆ. ಹಾಗೆ ಮಹಿಳೆಯರು ತಾವೇ ಕೊಡ ಹೊತ್ತು, ತಾವೇ ಕೊಡ ಬಾವಿಯಲ್ಲಿ ಹಗ್ಗದೊಂದಿಗೆ ಎಸೆದು ಆ ನೀರನ್ನು ಸೇದಿ ಸೇದಿಕೊಂಡು ನೀರನ್ನು ಜಗ್ಗಿ ತಲೆ ಮೇಲೆ ಕೊಡ ಹೊತ್ತು ಒಯ್ಯುವ ದೃಶ್ಯಗಳು ನಮಗೆ ಕಾಣಸಿಗ್ತಾ ಇದ್ದವು. ಹಾಗೆ ಒಬ್ಬರು ಪುರುಷ ಮೂರ್ತಿ ಇಲ್ಲಿ ಕಾಣ್ತಾ ಇರೋದು ನಮಗೆ. ಈ ಪುರುಷ ಮೂರ್ತಿ ಬಿಂದಿಗೆಯ ಮೇಲೆ ತಮ್ಮ ಒಂದು ಬಿಂದಿಗೆ ಅಂದರೆ ಆಗಿನ ಕಾಲದಲ್ಲಿ ಪ್ಲಾಸ್ಟಿಕ್ ಕೊಡಗಳು ಇರ್ತಾ ಇದ್ದಿಲ್ಲ, ಮಣ್ಣಿನಿಂದ ತಯಾರಿಸಿದ ಪ್ರಕೃತಿ ದತ್ತವಾದಂಥ ಒಂದು ಕೊಡಗಳು ಸಿಗ್ತಾ ಇದ್ದವು. ಇಲ್ಲಿ ನೋಡು, ಈಗ ನಮಗೆ ಕಾಣ್ತಾ ಇರುವುದು ಆ ಪರಿಣಿತರಿಂದ, ಅಂದರೆ ತಲೆ ಕೂದಲನ್ನು ಕಟಿಂಗ್ ಮಾಡುವ ಪರಿಣಿತರಿಂದ ಕಟಿಂಗ್ ಮಾಡುವ ಒಂದು ತಮ್ಮ ಹಳ್ಳಿಗರು ವ್ಯವಸ್ಥೆ ಮಾಡಿಕೊಂಡಿದ್ದರು. ಹಾಗೆ ಒಂದು ಮುಂದೆ ಕಾಣಿಸ್ತಾ ಇರೋದು ಈಗ ನಮಗೆ ಇಲ್ಲಿ ಹೈನುಗಾರಿಕೆ ಅಂದರೆ ಹೈನದ ಮಜ್ಜಿಗೆ ಕಡಿಯುವ ಒಂದು ತಾಯಿ ಮಜ್ಜಿಗೆಯನ್ನು ಕಡಿತಾ ಇರುವುದು ಕಾಣಸಿಗುತ್ತದೆ. ಮತ್ತು ಮನೆ ಮುಂದೆ ಎತ್ತುಗಳು ಅನ್ನು ಕಟ್ಟಿಕೊಂಡಿರುವ ರೈತ ಜೀವಿಗಳು ಒಂದು ದೃಶ್ಯ ಕಾಣಸಿಗುತ್ತದೆ. ಅಲ್ಲಿ ರೈತ ಜೀವಿಯ ಮೂರ್ತಿ ಕಾಣಿಸುತ್ತದೆ. ಈ ಎಲ್ಲ ಎತ್ತುಗಳು ಮತ್ತು ರೈತ ಜೀವಿಯ ಒಬ್ಬ ರೈತ ಜೀವಿ ಕಾಣ್ತಾ ಸಿಗ್ತಾ ಇರುವುದು ನಿಜವಾಗಿ ಜೀವಂತವಾಗಿಯೇ ಇದ್ದಾರೇನೋ ಅನ್ನುವಷ್ಟು ಸುಂದರವಾದ ಮೂರ್ತಿಗಳು ಕಾಣಸಿಗುತ್ತವೆ. ಹಾಗೆ ಪಕ್ಕದಲ್ಲಿ ಎಮ್ಮೆ ನಮಗೆ ಕಾಣಸಿಗುತ್ತದೆ. ಅದು ನಿಜವಾದ ಒಂದು ಜೀವಂತವಾಗಿರುವ ಪ್ರಾಣಿಯಂತೆ ನಮಗೆ ತೋರ್ಪಡಿಸಿದರು. ಅದು ಮಣ್ಣಿನಿಂದ ತಯಾರಿಸಿದ ಮೂರ್ತಿಯಾಗಿದೆ. ಹಾಗೆ ಈಗ ಕಾಣಸಿಗ್ತಾ ಇರೋದು ಆಗಿನ ಕಾಲದಲ್ಲಿ ಎತ್ತುಗಳನ್ನು ಹೂಡಿಕೊಂಡು ಬಂಡೆ, ಚಕ್ಕಡಿ ಬಂಡೆ ಅಂತೀವಲ್ಲ, ಈ ಚಕ್ಕಡಿ ಬಂಡೆಯ ಮೂಲಕ ಎಲ್ಲ ತಮ್ಮ ಕಾಳು ಕಡಿಗಳನ್ನು ಸಾಗಿಸ್ತಾ ಇದ್ದರು ಆಗಿನ ಪುರಾತನ ರೈತ ಜೀವಿಗಳು. ಈಗ ಟ್ರ್ಯಾಕ್ಟರ್ಗಳು ಬಂದಿರುವುದರಿಂದ ಈ ಚಕ್ಕಡಿಗಳು ಮತ್ತು ಎತ್ತುಗಳು ಕೂಡ ಸಿಗ್ತಾ ಇಲ್ಲ, ಹಳ್ಳಿಗಳಲ್ಲಿ ಮಾಯವಾಗ್ತಾ ಇದ್ದಾವೆ, ಕಡಿಮೆ ಆಗ್ತಾ ಇದ್ದಾವೆ. ಸ್ವಲ್ಪ ಪ್ರಮಾಣದಲ್ಲಿ ಇದ್ದಾವೆ ಅನ್ನುವಷ್ಟು ಬಿಟ್ಟರೆ ಬಹಳಷ್ಟು 75%ದಷ್ಟು ಎಲ್ಲ ಕಡಿಮೆ ಆಗಿವೆ. ಸ್ವಲ್ಪ ಸ್ವಲ್ಪ ಹಳ್ಳಿಯ ಜನಾಂಗದಲ್ಲಿ ಈಗಲೂ ಕೂಡ ಸ್ವಲ್ಪ ಚಕ್ಕಡಿ ಬಂಡೆಗಳು, ಎತ್ತುಗಳು ಸ್ವಲ್ಪ ಪ್ರಮಾಣದಲ್ಲಿ ಕಾಣಸಿಗುತ್ತವೆ. ಈಗ ಒಂದು ಮನೆಯಲ್ಲಿ ಮನೆ ಹೇಗೆ ನಿರ್ಮಾಣ ಮಾಡಿದ್ದಾರೆ, ಮನೆ ಮುಂದೆ ತಮ್ಮ ದನಕರುಗಳನ್ನು ಹೇಗೆ ಕಟ್ಟಿಕೊಂಡಿದ್ದಾರೆ ಅನ್ನೋ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಪಕ್ಕದಲ್ಲಿ ಐದಾರು ಎಮ್ಮೆಗಳು, ಎಮ್ಮೆಯ ಕರುಗಳು ಮತ್ತು ಹೀಗೆ ನಮಗೆ ಕಾಣಸಿಗುತ್ತವೆ. ಅದು ಕರು ಹಾಲು ಕುಡಿಯುವಂತೆ, ಹಾಲು ಉಂಬುವಂತೆ ದೃಶ್ಯ ಕಾಣಸಿಗುತ್ತವೆ. ಇಲ್ಲಿ ಎಮ್ಮೆಯ ಮೂರ್ತಿಗಳು, ಇವು ನಿಜವಾಗಿ ಎಮ್ಮೆಯೇ, ಜೀವಂತ ಎಮ್ಮೆಯೇ ಇರುವ ಇದುವೇ ಏನಪ್ಪ ಅನ್ನುವಷ್ಟು ನಮಗೆ ಆಕರ್ಷಕವಾಗಿ ಕಾಣುತ್ತವೆ. ಆದರೂ ಅವು ಮಣ್ಣಿನ ಮೂರ್ತಿಗಳು ಮಾಡಿರ್ತಾರೆ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಪೈಲ್ವಾನರು ಹೇಗೆ ಕುಸ್ತಿ ಸಮರ ನಡೆಸ್ತಾ ಇದ್ದರು, ಹಾಗೆ ಆಗಿನ ಪೈಲ್ವಾನರು ವ್ಯಾಯಾಮ ಮಾಡಿ ಶಕ್ತಿ ತಮ್ಮ ಶರೀರದಲ್ಲಿ ಬೆಳೆಸಿಕೊಂಡು ಆರೋಗ್ಯವಂತರಾಗಿ ಕಾಣಿ ತಮ್ಮ ಆರೋಗ್ಯವನ್ನು ವ್ಯಾಯಾಮಗಳ ಮೂಲಕ ಹೆಚ್ಚಿಸಿಕೊಂಡು ಹಳ್ಳಿಗಳಲ್ಲಿ ತಮ್ಮ ಗರಡಿ ಮನೆಗಳಲ್ಲಿ ಗುಂಡ ಎತ್ತುವ ಅಂದರೂ ಕಲ್ಲು ಭಾರ ಎತ್ತುವ ಒಂದು ಅಲ್ಲಿ ಗುಂಡುಗಳು ಭಾರ ಎತ್ತುವ ಕಲ್ಲುಗಳು ಸಹ ಕಾಣಸಿಗುತ್ತವೆ. ಅಲ್ಲಿ ಅದಕ್ಕೆ ಅಂಪೈರ್ ಅಂತೀವಲ್ಲ ನಾವು, ಅದನ್ನೆಲ್ಲ ನಿರ್ಣಾಯಕವಾಗಿ ಯಾರು ಹೇಗೆ ಕೆಲಸ ಮಾಡಬೇಕು, ಹೇಗೆ ಕುಸ್ತಿ ಹಿಡಿಬೇಕು, ಕುಸ್ತಿ ಯಾವ ಡಾವ್ ಪೇಚ್ನಲ್ಲಿ ಹಾಕಿ ಹೇಗೆ ಕುಸ್ತಿಯನ್ನು ನಾವು ಗೆಲ್ಲಬೇಕು ಅನ್ನತಕ್ಕಂಥ ಒಬ್ಬ ಪಕ್ಕದಲ್ಲಿ ಹಿರಿಯ ಪಂಚರ್ ಅಂತೆ ಕಾಣುವ ಒಬ್ಬರು ದೃಶ್ಯ ಕಾಣ್ತಾ ಇದೆ. ಈಗ ನೋಡಿ, ಗಾಣ ಆಡಿಸುವ ಆಗಿನ ಜನರು ಎಣ್ಣೆ ಗಾಣ ಆಡಿಸುವ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಎತ್ತುಗಳ ಮೂಲಕ ಆ ಒಂದು ಗಾಣದ ಒಂದು ಮನೆಯಲ್ಲಿ ಗಾಣ ತಿರುವಿ ಎಣ್ಣೆ ತೆಗೆಯುವ, ಎಣ್ಣೆ ಅಂದರೆ ತಿನ್ನುವ ಎಣ್ಣೆ, ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ ಹೀಗೆ ತೆಗೆಯುವ ಒಂದು ದೃಶ್ಯ ನಮಗೆ ನೈಜವೆನ್ನುವಂತೆ ಕಾಣುತ್ತದೆ. ಆದರೂ ಕೂಡ ಅದು ಕೃತಕವಾಗಿ ಮನುಷ್ಯ ಕೃತಕವಾದ ಎತ್ತುಗಳ ಮೂರ್ತಿಯಾಗಿರುತ್ತವೆ. ಈಗ ನೋಡಿ, ಇಲ್ಲಿ ತಮ್ಮ ಒಂದು ಈ ಒಂದು ದೃಶ್ಯ ನಮಗೆ ತಾಯಂದಿರು ಒಂದು ಒಳ್ಳೆಯ ಮಾತುಗಳು ಅಥವಾ ಏನು ಹಾಡುಗಳನ್ನು ಹಾಡುವಂತೆ ಕುಳಿತಿದ್ದಾರೆ, ಆ ಭಂಗಿಯಲ್ಲಿ ಕುಳಿತಿದ್ದಾರೆ ಅನ್ನುವಂತೆ ಎಷ್ಟೊಂದು ಶಿಸ್ತಿನ ಮೂಲಕ ಶಾಂತವಾಗಿ ಒಂದು ಆಸನದ ಹಾಕಿ ಕುಳಿತಿರ್ತಾರೆ. ಅಲ್ಲಿ ದನ ಕರುಗಳು ಕೂಡ ಅಲ್ಲೇ ಪಕ್ಕದಲ್ಲೇ ಮೂರ್ತಿಗಳು ಇವೆ. ಈ ದನಕರುಗಳನ್ನು ಕಟ್ಟುವ ಒಂದು ಅವುಗಳಿಗೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಆಹಾರದ ಮೇವಿನ ವ್ಯವಸ್ಥೆ ಮಾಡುವ ಒಂದು ದೃಶ್ಯಗಳು, ರೈತರು ಮಾಡುವ ಒಂದು ದೃಶ್ಯಗಳು ನಮಗೆ ಕಾಣಸಿಗುತ್ತವೆ. ಆ ಬಿಲ್ಡಿಂಗದ ಹಳೆಯ ಮನೆಗಳು ಹಳ್ಳಿಯಲ್ಲಿ ಕಾಣ್ತಾ ಇದ್ವಲ್ಲ ಹಳೆಯ ಮನೆಗಳು, ಈ ಥರ ಹಳೆಯ ಮನೆಗಳು ಇರ್ತಾ ಇದ್ದವು. ಈಗೆಲ್ಲ RCC ಬಿಲ್ಡಿಂಗುಗಳು ಬಂದಿರುವುದರಿಂದ ಈ ಹಳೆಯ ತರಹದ ಕಟ್ಟಡಗಳು ಮಾಯವಾಗಿವೆ. ಈಗ ನೋಡಿ, ಇಲ್ಲಿ ತಮ್ಮ ತಾಯಿ ತನ್ನ ಆಕಳನ್ನು ಹಾಲು ಕರೆಯುವ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಈಗ ನಮಗೆ ಮನೆಯ ಮುಂದೆ, ಆಗಿನ ಕಾಲದ ಹಳೆಯ ಮನೆಯ ಮುಂದೆ ಎತ್ತುಗಳನ್ನು ಕಟ್ಟಿಕೊಂಡು ದನಕರುಗಳನ್ನು ಅಲ್ಲಿಯೇ ಒಂದು ಕಟ್ಟಿಕೊಳ್ಳುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು ಅನ್ನುವ ಒಂದು ದೃಶ್ಯ ಕಾಣುತ್ತದೆ. ಈಗ ಹಳ್ಳಿಗಳಲ್ಲಿ ಆಗಿನ ಕಾಲದಲ್ಲಿ ತಮಗೆ ಮೈತುಂಬ ಬಟ್ಟೆಗಳನ್ನು ಹೊಲಿಸಿಕೊಳ್ಳುವ ಒಂದು ವ್ಯವಸ್ಥೆ ಅವರು ಮಾಡಿಕೊಳ್ಳುತ್ತಿದ್ದರು. ಈ ಬಟ್ಟೆ ಹೊಲೆಯುವವರ ಮುಂದೆ ತಾವು ತಮ್ಮ ಬಟ್ಟೆಗಳ ಯಾವ ರೀತಿ ತಮಗೆ ಬೇಕು ಅನ್ನತಕ್ಕಂಥ ಒಂದು ಮೆಜರ್ಮೆಂಟ್ ಕೊಟ್ಟು ಬಟ್ಟೆಗಳನ್ನು ಹೊಲಿಸಿಕೊಳ್ಳುವ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಈಗ ಮುಂದೆ ನೋಡಿ, ಒಂದು ಮನೆಯಲ್ಲಿ ಇರ್ತಕ್ಕಂಥ ಒಂದು ಚಿಕ್ಕ ಮನೆಯಲ್ಲಿ ಆ ತಾಯಿ ಅಂಗಡಿ ಬಂದು ಸಾಮಾನುಗಳನ್ನು ತೆಗೆದುಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ನಮಗೆ ಕಾಣಿಸ್ತಾ ಇತ್ತು. ಈಗ ಇಲ್ಲಿ ತಮಗೆ ಆಗಿನ ಕಾಲದಲ್ಲಿ ಮಣ್ಣಿನಿಂದ ಮಾಡಿದ ಮಡಿಕೆಗಳನ್ನು ತಯಾರಿಸುವ ಒಂದು ವ್ಯವಸ್ಥೆ ಇತ್ತು. ಇಲ್ಲಿ ತಮ್ಮ ಒಂದು ಆ ಒಂದು ಮಣ್ಣಿನ ಮಡಿಕೆಗಳನ್ನು ತಯಾರಿಸುವ ದೃಶ್ಯ ನಮಗೆ ಕಾಣಸಿಗುತ್ತದೆ. ಮಣ್ಣುನಿಂದ ಅಂದರೆ ನೈಸರ್ಗಿಕವಾದಂಥ ಮಣ್ಣನ್ನು ತಂದು ಇಲ್ಲಿ ಅದನ್ನು ಹದ ಮಾಡಿ ಬಿಂದಿಗೆಗಳನ್ನು, ಕೊಡಗಳನ್ನು ತಯಾರಿಸುವ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಇಲ್ಲಿ ಕಬ್ಬಿಣವನ್ನು ಕಾಯಿಸಿ ಕಬ್ಬಿಣದ ಒಂದು ಕುರುಪೆ ಅಥವಾ ಗುದ್ದುಲೆ ಅಥವಾ ಸಲಿಕೆಗಳನ್ನು ತಯಾರಿಸುವ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಇಲ್ಲಿ ಎಲ್ಲ ಮೂರ್ತಿಗಳು ಹೇಗೆ ನಮ್ಮನ್ನು ಆಕರ್ಷಿಸಿದ, ಒಬ್ಬ ಭಕ್ತಿಯಿಂದ ಕುಳಿತುಕೊಂಡಂತೆ, ಭಂಗಿಯಲ್ಲಿ ಕುಳಿತುಕೊಂಡಂಥ, ದೇವರನ್ನು ನೆನೆಸಿಕೊಳ್ಳುವಂಥ, ದೇವರನ್ನು ಧ್ಯಾನಿಸುವಂಥ ಭಂಗಿಯಲ್ಲಿ, ಯೋಗ ಭಂಗಿಯಲ್ಲಿ ಕುಳಿತುಕೊಂಡಂಥ ಒಂದು ದೃಶ್ಯ ನಮಗೆ ಕಾಣಸಿಗುತ್ತದೆ. ಇಲ್ಲಿ ಮೂರ್ತಿಗಳು ನೋಡು, ಮಹಿಳೆಯರು ಮತ್ತು ಗಂಡು ಮಕ್ಕಳು ಇಲ್ಲಿ ಕುಳಿತುಕೊಂಡು ಏನೋ ಒಂದು ವಿಚಾರವನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ದೃಶ್ಯ ನಮಗೆ ಕಾಣಿಸಿಗುತ್ತದೆ. ವಿಚಾರ ವಿನಿಮಯಗಳು ವಿನಿಮಯ ಮಾಡಿಕೊಳ್ಳುವ ಒಂದು ದೃಶ್ಯ ಕಾಣಿದರೆ ದನಕರುಗಳು ಪಕ್ಕದಲ್ಲೇ ಇವೆ. ಹಾಗೆ ಇಲ್ಲಿ ಸಿಗ್ತಾ ಇರೋದು ಇಲ್ಲಿ ಒಂದು ಗುಡಿಸಲು. ಈ ಗುಡಿಸಲಿನಲ್ಲಿ ಮುಂದೆ ಒಂದು ಅಜ್ಜಿ ಕುಳಿತಂತೆ ನಮಗೆ ಕಾಣಸಿಗುತ್ತದೆ. ಗುಡಿಸಲಿನಲ್ಲಿ ಮುಂದೆ ಮನೆ ಮುಂದೆ ಆಗಿನ ಕಾಲದಲ್ಲಿ ಕೋಳಿ ಮತ್ತು ಕೋಳಿ ಮರಿಗಳು ಸಾಕುವಿಕೆ, ಕೋಳಿ ಸಾಕಾಣಿಕೆ, ಚಿಕ್ಕ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಕಾಣಸಿಗುತ್ತದೆ ಈ ಗುಡಿಸಲ ಮುಂದೆ. ಗುಡಿಸಲು ಎಷ್ಟೇ, ಆ ಗುಡಿಸಲದ ಒಂದು ವೈವಿಧ್ಯತೆ ಅಂದರೆ, ವಿಶಿಷ್ಟತೆ ಅಂದರೆ, ಎಷ್ಟೇ ಬೇಕಾದಷ್ಟು ಮಳೆ ಬಂದರೂ ಸೋರುವ ಒಂದು ಮಳೆ ಸೋರುವ ಭಯನೇ ಇರಲಿಲ್ಲ. ಯಾಕಂದರೆ ಆ ಥರ ನಿರ್ಮಿಸಿಕೊಳ್ತಾ ಇದ್ದರು. ಈಗ ನಾವು ಎಲ್ಲ ಈ ಒಂದು ಮೂರ್ತಿ, ಮಣ್ಣಿನಿಂದ ತಯಾರಿಸಿದ ಮೂರ್ತಿಗಳನ್ನು ನೋಡಿ ಇಲ್ಲಿ ಬಂದು ಎತ್ತರದ ಒಂದು ಕಟ್ಟೆ ಇಲ್ಲಿ ವಿಶ್ರಾಂತಿ ಮಾಡಲು ಬಂದಂಥ ಪ್ರವಾಸಿಗರಿಗೆ, ಬಂದಂಥ ಸರ್ವಶ್ರೇಷ್ಠ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸೊಬಗನ್ನು ನೋಡಿ, ಸಂತೋಷವನ್ನು ನೋಡಿ ಅವರು ಏನಾದರೂ ಇದರ ಮೇಲೆ ಕವಿ ಮತ್ತು ಪ್ರಬಂಧಗಳನ್ನು ರಚಿಸಲು ಅನುವಾಗುವಂತೆ ಬಂದು ಕುಳಿತು ಒಂದು ಎರಡು ಸಾಲು ಬರೆದುಕೊಂಡು ಹೋಗಬಹುದಲ್ಲ ಅಂತ ಈ ಏನು ನೋಡಿದ್ದೀವಿ ನಾವೆಲ್ಲ, ಏನು ಅನಿಸ್ತು ಅನ್ನೋದನ್ನು ಈ ನೋಡಿದಾಗ, ಈ ದೃಶ್ಯಗಳನ್ನೆಲ್ಲ ನೋಡಿದಾಗ ನಮಗೆ ಮನಸ್ಸಿಗೆ ಏನು ಅನಿಸಿತು, ಏನು ತೋಚಿತು ಅನ್ನೋದನ್ನು ಬರೆದುಕೊಳ್ಳಲು ಅಥವಾ ವಿಶ್ರಾಂತಿ ಮಾಡಲು ಇಲ್ಲಿ ದೊಡ್ಡದಾದಂಥ ಒಂದು ಎತ್ತರದ ಒಂದು ಕಟ್ಟೆಯನ್ನು ನಿರ್ಮಿಸಿದ್ದಾರೆ. ಈಗ ನಾವು ಆ ಕಟ್ಟೆಯ ಮೇಲೆ ಕುಳಿತುಕೊಂಡು ಕೆಲವು ಹೊತ್ತು, ಕೆಲವು ಸಮಯ ವಿಶ್ರಾಂತಿ ತೆಗೆದುಕೊಂಡು ವಿಶ್ರಾಂತಿ ಮಾಡಿ ಈ ಒಂದು ಸಂತೋಷವನ್ನು ಅನುಭವಿಸಿ.